ತಿಪಟೂರು ಗಂಗನಘಟ್ಟ ಗ್ರಾಮದ ಶ್ರೀ ರಂಗನಾಥ ಸ್ವಾಮಿ ಉತ್ಸವ ಮೂರ್ತಿ ಒಡೆತನದ ವಿವಾದಕ್ಕೆ ಜಿಲ್ಲಾಧಿಕಾರಿಗಳು ಉತ್ಸವ ಮೂರ್ತಿಯು ಸಾಸಲಹಳ್ಳಿ ಗ್ರಾಮಕ್ಕೆ ಸೇರಬೇಕು, ಈ ನಿಟ್ಟಿನಲ್ಲಿ ಸೂಕ್ತ ಕ್ರಮ ವಹಿಸಿ ಪೊಲೀಸ್ ಸಮ್ಮುಖದಲ್ಲಿ ಗಂಗನಘಟ್ಟ ಗ್ರಾಮದಲ್ಲಿರುವ ಉತ್ಸವ ಮೂರ್ತಿಯನ್ನ ಸಾಸಲಹಳ್ಳಿಯಲ್ಲಿ ಇಡಬೇಕು ಎಂದು ಆದೇಶಿಸಿದ ಹಿನ್ನೆಲೆಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಡಾಕ್ಟರ್ ಜೆಬಿ ವಿವೇಚನೆ ಅವರು, ಈ ಉತ್ಸವ ಮೂರ್ತಿ ಸಾಸಲಹಳ್ಳಿಗೆ ಸೇರಿದ್ದಲ್ಲ, ಜಿಲ್ಲಾಧಿಕಾರಿಗಳು ಏಕಪಕ್ಷೀಯವಾಗಿ ನೀಡಿರುವ ಆದೇಶವನ್ನ ಮರುಪರಿಶೀಲಿಸಬೇಕು. ತಲೆಮಾರುಗಳಿಂದ ಗಂಗನಘಟ್ಟ ಬಾರೆ ಮೇಲೆ ಶ್ರೀ ರಂಗನಾಥ ಸ್ವಾಮಿ ಮೂಲ ದೇವಾಲಯವಿದ್ದು, ಇಲ್ಲಿಂದ ರಂಗನಾಥ ಸ್ವಾಮಿ ಉತ್ಸವ ಮೂರ್ತಿಯನ್ನ ಅರ್ಚಕರಿಗೆ ಅನುಕೂಲವಾಗಲಿ ಎಂಬ ದೃಷ್ಟಿಯಿಂದ ಸಾಸಲಹಳ್ಳಿಯಲ್ಲಿ ಇರಿಸಲಾಗಿತ್ತು ವಿನಃ ಗಂಗನಘಟ್ಟ ಗ್ರಾಮಸ್ಥರು ತಲೆಮಾರುಗಳಿಂದ ಪೂಜಿಸಿಕೊಂಡು ಬಂದಿರುವ ಮೂರ್ತಿಯನ್ನ ಯಾವುದೇ ಕಾರಣಕ್ಕೂ ಬಿಟ್ಟುಕೊಡುವುದಿಲ್ಲ. ಪ್ರಾಣ ಕೊಟ್ಟೆವು ವಿನಃ ಉತ್ಸವ ಮೂರ್ತಿಯನ್ನ ಬಿಟ್ಟುಕೊಡುವುದಿಲ್ಲ. ಈ ಬಗ್ಗೆ ಜಿಲ್ಲಾಧಿಕಾರಿಗಳು ಸ್ಥಳ ಪರಿಶೀಲನೆ ಮಾಡಿ ವಾಸ್ತವ ಸಂಗತಿ ತಿಳಿದುಕೊಳ್ಳುವುದು ಒಳ್ಳೆಯದು ಎಂದು ವಿವಾದದ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿದರು.
ಒಂದು ಹಳೆ ರಂಗಸ್ವಾಮಿ ದೇವಸ್ಥಾನ ಇತ್ತು. ನಮ್ಮ ಪೂರ್ವದ ತಾತ ಮುತ್ತಾತನ ಕಾಲದಿಂದಲೂ ನಾನ್ನೂರ ಐನೂರು ವರ್ಷದ ಇತಿಹಾಸ ಎಲ್ಲ ಇತ್ತು. ಅದನ್ನ ನಮ್ಮ ಊರಿನ ಎಲ್ಲ ಗ್ರಾಮಸ್ಥರು ಸೇರಿಕೊಂಡು ಇದೊಂದು ಮೂರ್ನಾಲ್ಕು ವರ್ಷದಲ್ಲಿ ಹೆಚ್ಚು ನಾಲ್ಕು ಕೋಟಿ ರೂಪಾಯಿ ಖರ್ಚು ಮಾಡಿಕೊಂಡು ಖರ್ಚು ಮಾಡಿ ನಮ್ಮ ಗ್ರಾಮ ನಮ್ಮ ಆರಾಧ್ಯ ದೈವ ದೇವರ ದೇವಸ್ಥಾನವನ್ನು ಕಟ್ಟಿ ಅದನ್ನ ಹೊಸ ದೇವಸ್ಥಾನ ಕಟ್ಟಿದ್ರು. ನಮ್ಮ ದೇವಸ್ ನಮ್ಮೂರಲ್ಲಿ ಮೊದಲಿಂದಲೇ ಏನಿತ್ತು ಅಂತಂದ್ರೆ, ನಮ್ಮೂರಲ್ಲಿ ಸ್ವಲ್ಪ ನಾನ್ ವೆಜಿಟೇರಿಯನ್ ಎಲ್ಲ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಮ್ಮ ದೇವರು ಮೂಲ ದೇವರು ನಮ್ದು ರಂಗನಾಥಸ್ವಾಮಿ ಗಂಗನಘಟ್ಟ ಗೇಟ್ ಬಾರೆ ಮೇಲಿದೆ. ಉತ್ಸವ ಮೂರ್ತಿಯನ್ನು ನಾವು ಶಾಸ್ತ್ರದಲ್ಲಿ ಇಡ್ತಾ ಇದ್ವಿ. ಪ್ರತಿ ಹಬ್ಬಗಳು ಜಾತ್ರೆಗಳಲ್ಲಿ ನಾವು ಉತ್ಸವ ಮೂರ್ತಿನ ಕರ್ಕೊಂಡ್ಬರ್ತಕ್ಕಂಥದ್ದು ಒಂದು ವಾಡಿಕೆ ಇದೆ. ಅದು ತದನಂತರ ಸ್ವಲ್ಪ ಪ್ರಾಬ್ಲಮ್ಗಳಾಗಿ ಆ ಉತ್ಸವ ಮೂರ್ತಿನ ನಾವು ನಮ್ಮ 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 ದೇವ್ರದ್ದು ಮೂಲ ದೇವ್ರದ್ದು ಉತ್ಸವ ಮೂರ್ತಿ ನಾವು ನಾವು ನಿಂತ್ಕೊಂಡಿದ್ವಿ. ಶಾಸ್ತ್ರಳ್ಳಿಯರಿಗೂ ಆ ಉತ್ಸವ ಮೂರ್ತಿಗೂ ಸಂಬಂಧ ಬರೋದಿಲ್ಲ. ಶಾಸ್ತ್ರದಲ್ಲಿ ಇಡ್ತಿದ್ದು ಬಿಟ್ರೆ ಶಾಸ್ತ್ರಳ್ಳಿಯರು ಆ ಏನು ಅಂತಂದ್ರೆ ಅಲ್ಲಿ ದೇವ್ರನ್ನ ನಮ್ಮೂರ್ನರೇ ಅಲ್ಲಿ ಉತ್ಸವ ಮೂರ್ತಿ ಇಡೋದಕ್ಕೆ ಒಂದು ದೇವಸ್ಥಾನವನ್ನ ನಮ್ಮ ಪೂರ್ವಜರು ಕಟ್ಟಿಸ್ಕೊಟ್ಟಿದ್ರು. ಅದು ಅವರು ಅಲ್ಲಿ ಈಗ ಏನಾಗಿದೆ ವಿವಾದ ಏನ್ ಬಂದಿದೆ, ಉತ್ಸವ ಮೂರ್ತಿ ನಮ್ದು ಅಂತ ಒಂದು ಉತ್ಸವ ಗಂಗನಘಟ್ಟಕ್ಕೂ ಇದು ಬಂದಿದೆ. ಇದು ಎಲ್ಲ ಕೋರ್ಟು ಕಚೇರಿಯಲ್ಲಿ ಹತ್ತಿ ಕೊನೆಗೆ ಏನಾಗಿದೆ, ಮಾನ್ಯ ಜಿಲ್ಲಾಧಿಕಾರಿಗಳು ಒಂದು ಆದೇಶ ಹೊರಡಿಸಿದ್ದಾರೆ. ಅದು ಆದೇಶ ಏನಂತ ಅಂತಂದ್ರೆ, ಇದು ಸಾಸನಹಳ್ಳಿ ಗ್ರಾಮಕ್ಕೆ ಆ ದೇವ್ರನ್ನ ವಿಭಾಗಾಧಿಕಾರಿಗಳು ಮತ್ತು ತಹಸೀಲ್ದಾರರು ಪೊಲೀಸ್ ಬಂದೋಬಸ್ತ್ನಲ್ಲಿ ಅದನ್ನ ಬಳಸಬೇಕು ಅಂತ. ಅವರು ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಬಹುಶಃ ಆ ಬಂದು ಆ ಜಾಗನ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಬಂದು ಜನ ಇದನ್ನ ಕೂಲಂಕುಷವಾಗಿ ನೋಡಿದ್ರೆ ಅದು ವಿಚಾರ ಗೊತ್ತಾಗ್ತದೆ. ಅದು ನೋಡಿದ್ರೆ ಅದು ಏಕಪಕ್ಷೀಯವಾಗಿ ಒಂಥರ ಮಾಡ್ದಂಗೆ ಅನಿಸ್ತದೆ. ಅದಕ್ಕೆ ನಮ್ಮ ಗ್ರಾಮಸ್ಥರು, ನಮ್ಮ ಗುಡಿಗೌಡರು ಎಲ್ಲರೂ ಬಂದು ಅದಕ್ಕೆ ಆ ಇದು ನಮ್ಮ ಇದನ್ನ ವಿರುದ್ಧವಾಗಿ ಆ, ಇದು ಜಿಲ್ಲಾಧಿಕಾರಿಗಳ ಆದೇಶ ಬಂದಿದೆ ಅಂತ ಹೇಳ್ಬಿಟ್ಟು ತಹಸೀಲ್ದಾರ್ ಅವರಿಗೆ ಅರ್ಜಿ ಕೊಟ್ಟು ಆ, ಮಾಧ್ಯಮ ಮಿತ್ರ ಮಾಧ್ಯಮದ ಮೂಲಕ ಅದನ್ನ ಇದು ಮಾಡಬೇಕು ಅಂತ ಎಲ್ಲ ಅಹವಾಲು ಇಟ್ಕೊಂಡಿದ್ದಾರೆ. ಅದನ್ನ ಎಲ್ಲರೂ ಬಂದಿದ್ದಾರೆ. ನಮಗೆಲ್ಲ ಆಹ್ವಾನ ಅಂದರು.
ಮೂಲ ಸ್ಥಾನ ಗಗನಘಟ್ಟದ ಮೇಲೆ ನಮ್ಮ ಹಿಂದೂ ದತ್ತಿ ಆ, ಆಕ್ಟ್ ಪ್ರಕಾರ ಮೂಲ ಸ್ಥಾನ ಎಲ್ಲಿದೆ, ಉತ್ಸವ ಮೂರ್ತಿ ಅಲ್ಲಿಗೆ ಸೇರಿದ್ದು ಅಂತ ವರದಿ ಕೊಟ್ಟಿದ್ರು. ಹಿಂದೆ ತಹಸೀಲ್ದಾರ್ ವರದಿ ಕೊಟ್ಟಿರೋದು ವರದಿ ಇದೆ, ಎ ಸಿ ಅವ್ರು ಕೊಟ್ಟಿರೋದು ವರದಿ ಇದೆ. ಮತ್ತೆ ನಮ್ಮಲ್ಲಿ ಒಂದು ನಮ್ಮ ಡಾಕ್ಟರ್ ಒಂದು ನಾಲ್ಕೈದು ಕೋಟಿ ಖರ್ಚು ಮಾಡಿ ದೇವಸ್ಥಾನವನ್ನು ಕಟ್ಟಿದ್ದೀವಿ. ಮತ್ತೆ ಎರಡು ಶಾಂತಿ ಸಭೆ ಮಾಡಿದ್ರು ಹಿಂದೆ ತಹಸೀಲ್ದಾರ್ ಆರ್ತಿ ಮೇಡಮ್ ಅವರಿದ್ದಾಗ. ಶಾಂತಿ ಸಭೆ ಮಾಡಿದಾಗ ಇದೇ ಸಾಸ್ನಳ್ಳಿ ಗ್ರಾಮಸ್ಥರು ಬಂದು ಒಪ್ಕೊಂಡು, ನಾವು ಗಂಗನಘಟ್ಟದಲ್ಲೇ ಇರಲಿ, ದೇವ್ರು ಗಂಗನಘಟ್ಟದೆಯ, ನಾವು ಅಲ್ಲಿಗೆ ಬಂದು ಪೂಜಿಸ್ತೀವಿ ಅಂತ ಹೇಳಿಕೆ ಕೊಟ್ಟಿದ್ದು. ಆ ಕಾಪಿನೂ ಕೂಡ ಹಿಂದೆ ಎ ಸಿ ತಹಸೀಲ್ದಾರ್ ಮೇಡಮ್ ಅವರು, ಆರ್ತಿ ಮೇಡಮ್ ಇದ್ದಾಗ ಹೇಳಿಕೆ ಕೊಟ್ಟದ್ದು ಒಂದು ಕಾಪಿನೂ ಇದೆ. ಆ ಕಾಪಿನೂ ಕೂಡ ನಾವು ಲಗತ್ತಿಸಿದೀವಿ. ಇದು ಆದೇಶ ಯಾವ ಥರ ವ್ಯತಿರಿಕ್ತ ಬರ್ತದೆ ಅಂತ ನಮಗೆ ದಿಗ್ಭ್ರಮೆ ಆಗಿದೆ. ನಾವು ಒಂದು ಮೂರ್ನಾಲ್ಕು ಸಾವಿರ ಜನ ಇರೋರು, ದೊಡ್ಡವರು, ಆತಂಕದಲ್ಲಿದೆ. ಅದಕ್ಕೆ ಡಿ ಸಿ ಅವ್ರು ಬಂದು ಸ್ಪಾಟ್ ನೋಡಲಿ, ಮೂಲ ಸ್ಥಾನ ಎಲ್ಲಿದೆ. ಆಕ್ಚುಲಿ ಅವರು ತಪ್ಪು ಮನವರಿಕೆ ಆಗಿದೆ ಡಿ ಸಿ ಮೇಡಮ್ನವ್ರಿಗೆ. ಯಾವ ಥರ ಅಂತ ಅಂದ್ರೆ ಮೂಲ ಸ್ಥಾನ ಶಾಸ್ತ್ರದಲ್ಲಿದೆ ಅಂತ. ಡಿ ಸಿ ಅವ್ರು ಬರಲಿ, ಕಮಿಷನರ್ ಬರಲಿ, ಯಾರೇ ಬರಲಿ, ಒಂದು ಸ್ಪಾಟ್ ವಿಸಿಟ್ ಮಾಡಲಿ. ಮೂಲ ಸ್ಥಾನ ಎಲ್ಲಿದೆ, ಉತ್ಸವ ಮೂರ್ತಿ ಎಲ್ಲಿದೆ? ಅಥವಾ ಮೂಲ ಸ್ಥಾನ ಇದ್ಮೇಲೆ ನಮ್ಮ ಮೂಲ ಸ್ಥಾನ ಇದೆ, ನಮ್ಗೆ ಉತ್ಸವ ಮೂರ್ತಿ ಇರ್ಬೇಕಲ್ಲ ಇಲ್ಲಿ. ಹಂಗಾದ್ರೆ ನಮ್ದು ಯಾವ್ದು ಉತ್ಸವ ಮೂರ್ತಿ ಕೊಡಿ ಹಂಗಾದ್ರೆ.